Hi, welcome to Kalkulli creation vlog. ನಾನಿವತ್ತು ಒಂದು ಸಿಂಪಲ್ಲಾಗಿ ತುಂಬ ಕ್ವಿಕ್ಕಾಗಿ ಈಸಿಯಾಗಿ ಮಾಡಿಕೊಳ್ಳುವಂತಹ ಒಂದು ಚಿಕನ್ ಡ್ರೈ ಐಟಮನ್ನು ತೋರಿಸ್ಕೊಡ್ತೀನಿ. ನಾನು ಮೊದಲಿಗೆ ಇಲ್ಲಿ ಒಂದೂವರೆ ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ಇದು ಸಾಮಾನ್ಯ ಒಂದು ನಾ ಐದಾರು ಜನಕ್ಕಾಗಷ್ಟು ಕ್ವಾಂಟಿಟಿದು. ಇಲ್ಲಿ ಒಂದೂವರೆ ಕೆ ಜಿ ಚಿಕನನ್ನು ನಾನು ಕ್ಲೀನ್ ಮಾಡಿಬಿಟ್ಟು ಅದು ಕ್ಲೀನಾಗಿ ನೀರೆಲ್ಲ ಸ್ವಲ್ಪ ಇಳಿಸ್ಕೊಂಡ್ಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ಮ್ಯಾರಿನೇಷನ್ ಮಾಡ್ಕೊಬೇಕು ಫಸ್ಟ್. ಇದನ್ನು ಮ್ಯಾರಿನೇಷನಿಗೆ ಏನೇನು ಬೇಕು ಅಂತ ನಾನು ನಿಮಗೆ ಒಂದೊಂದನ್ನೇ ತೋರಿಸ್ಕೊಡ್ತೀನಿ. ಇವಾಗ ಮ್ಯಾರಿನೇಷನಿಗೆ ಮೊದಲಿಗೆ ಇದಕ್ಕೆ ಎರಡು ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತೀನಿ ನಾನು. ಇದು ಮತ್ತೆ ನಾವು ನೋಡಿಬಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಫಸ್ಟೇ ಉಪ್ಪು ಜಾಸ್ತಿ ಹಾಕ್ಕೊಳ್ಳೋದು ಬೇಡ. ನಂತರ ಇದಕ್ಕೆ ಒಂದು ಟೀ ಸ್ಪೂನ್ ಆಗಷ್ಟು ನಾನು ಅರಿಶಿನ ಪುಡಿನ ಹಾಕ್ಕೊಳ್ತೀನಿ. ಯಾಕಂದರೆ ಇದು ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ನಾವು ಎಲ್ಲದನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೇಕಾಗತ್ತೆ. ಅರಿಶಿನ ಪುಡಿ ಒಂದು ಟೀ ಸ್ಪೂನ್ ಹಾಕ್ಕೊಂಡಿದ್ದೀವಲ್ಲ. ನಂತರ ಇದಕ್ಕೆ ಕಾಳುಮೆಣಸು ಪುಡಿನ ಒಂದು ಎರಡು ಟೀ ಸ್ಪೂನಷ್ಟು ಕಾಳುಮೆಣಸು ಪುಡಿನ ಹಾಕ್ಕೊಳ್ಳೋಣ. ಇದು ಮ್ಯಾರಿನೇಷನ್ ಮಾಡಿನೇ ಮಾಡಬೇಕು, ಆವಾಗ ಮಾತ್ರ ಇದು ಚೆನ್ನಾಗಿ ಟೇಸ್ಟು ಬರುತ್ತೆ. ನಂತರ ಇದಕ್ಕೆ ಶುಂಠಿ ಪೇಸ್ಟು ಒಂದು ಎರಡೂವರೆ ಟೀ ಸ್ಪೂನಷ್ಟು ನಾನು ಹಾಕ್ಕೊಳ್ತೀನಿ. ಶುಂಠಿ ನಾನ್ ವೆಜ್ ಆಗಿರೋದ್ರಿಂದ ಶುಂಠಿ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ನಾನು ಎರಡೂವರೆ ಟೀ ಸ್ಪೂನಷ್ಟು ಶುಂಠಿ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ನಾಲ್ಕು ಟೀ ಸ್ಪೂನಷ್ಟು ನಾನು ಕೊತ್ತಂಬರಿ ಪುಡಿ ಹಾಕ್ಕೊಳ್ತೀನಿ. ಇದು ಕೊತ್ತಂಬರಿ ಪುಡಿ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಯಾಕಂದರೆ ಇದ್ರ ಮೇಲೆ ಒಂದು ಕೋಟಿಂಗ್ ರೀತಿ ನಿಂತ್ಕೊಳ್ಬೇಕಾಗತ್ತಲ್ಲ, ಹಾಗಾಗಿ ನಾನಿಲ್ಲಿ ನಾಲ್ಕು ಟೀ ಸ್ಪೂನಷ್ಟು ಕೊತ್ತಂಬರಿ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಇದಕ್ಕೆ ಡಾರ್ಕು ಸೋಯಾ ಸಾಸ್ ಏನಿರುತ್ತೆ ಇದ್ರದ್ದು, ಇದು ಡಾರ್ಕ್ ಸೋಯಾ ಸಾಸ್ ಬರುತ್ತಲ್ಲ, ಇದನ್ನು ನಾನು ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತೀನಿ. ನೋಡಿ, ಒಂದು ಟೇಬಲ್ ದೊಡ್ಡ ಸ್ಪೂನಲ್ಲಿ ಒಂದು ಇದರಷ್ಟು ಹಾಕ್ಕೊಂಡ್ಬಿಟ್ಟು ಇದನ್ನು ಇವಾಗ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಇದು ಕ್ಲೀನಾಗಿ ಎಲ್ಲ ಪ್ರತಿಯೊಂದು ಪೀಸಿಗೂ ಕೋಟಿಂಗ್ ಆಗಬೇಕು, ಆ ರೀತಿ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಇದು ಚೆನ್ನಾಗಿ ನೀವು ಮಿಕ್ಸ್ ಮಾಡಬೇಕು. ಇದಕ್ಕೆ ಇನ್ನು ಬೆಳ್ಳುಳ್ಳಿಯನ್ನು ಆ್ಯಡ್ ಮಾಡಿಲ್ಲ. ಇವಾಗ ಒಂದ್ಸರಿ ಹೀಗೆ ಮಿಕ್ಸ್ ಮಾಡಿಕೊಂಡು ನಂತರ ಇದಕ್ಕೆ ಬೆಳ್ಳುಳ್ಳಿ ಒಂದು ಟೀ ಸ್ಪೂನಷ್ಟು ನಾನು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತೀನಿ. ಯಾಕೆ ಇವ ಇದು ಕಮ್ಮಿ ಹಾಕ್ತೀನಿ ಅಂದರೆ ಆಮೇಲೆ ನಾವು ಕ್ರಷ್ ಮಾಡಿಬಿಟ್ಟು ಮತ್ತೊಂದು ಸ್ವಲ್ಪ ಬೆಳ್ಳುಳ್ಳಿಯನ್ನು ಇದಕ್ಕೆ ಆ್ಯಡ್ ಮಾಡಬೇಕು. ಅದಕ್ಕೇ ನಾನಿವಾಗ ಸ್ವಲ್ಪ ಕಮ್ಮಿ ಹಾಕ್ಕೊಂಡು ಮ್ಯಾರಿನೇಷನ್ನಿಗೆ ಇದನ್ನು ಬೆಳ್ಳುಳ್ಳಿಯನ್ನು ಕಮ್ಮಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಯೂಶ್ವಲಿ ಎಲ್ಲ ನಾನ್ ವೆಜ್ಜಿಗೂ ನಾನು ಬೆಳ್ಳುಳ್ಳಿಯನ್ನು ಫೈನ್ ಪೇಸ್ಟ್ ಹಾಕೋದಿಲ್ಲ. ಸ್ವಲ್ಪ ಅದು ಕ್ರಷ್ ಆಗಿದ್ದಿದ್ರೆ ಅದು ನಮ್ಮ ಮನೆಯಲ್ಲಿ ಎಲ್ಲರಿಗೂ ಆ ರೀತಿ ಮಾಡಿದ್ರೆ ಇಷ್ಟ ಆಗುತ್ತೆ. ಬೆಳ್ಳುಳ್ಳಿ ಸ್ವಲ್ಪ ಅದು ಕ್ರಷ್ ಆಗೇ ಇದ್ದರೆ ಇಷ್ಟಪಡ್ತಾರೆ. ಸೊ ಹಾಗಾಗಿ ನಾನು ಅದನ್ನು ಫೈನ್ ಪೇ ಇವಾಗ ನಾವು ಬೆಳ್ಳುಳ್ಳಿ ಸ ಏನು ಒಂದು ಟೀ ಸ್ಪೂನಷ್ಟು ಕ್ರಷನ್ನು ಆ್ಯಡ್ ಮಾಡಿದ್ದೀವಲ್ಲ, ನಂತರ ಇದಕ್ಕೆ ಮೇಯ್ನ್ ಖಾರ ಏನು ಅಂದರೆ ಅಚ್ಕಾರದ ಪುಡಿ. ಅಚ್ಕಾರದ ಪುಡಿ ನೀವು ನಿಮ್ಮ ಖಾರಕ್ಕೆ ತಕ್ಕಂಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಒಂದು ಮೂರು ಟೀ ಸ್ಪೂನಷ್ಟು ಹಾಕ್ಕೊಳ್ತೀನಿ. ಇದು ಖಾರ ಬೇಕು ಅಂದರೆ ಮತ್ತೆ ನೀವು ಆ್ಯಡ್ ಮಾಡ್ಕೊಳ್ಬೋದು. ಹಾಗಾಗಿ ಒಂದೇ ಸರಿ ಜಾಸ್ತಿ ಹಾಕ್ಕೊಳ್ಬೇಡಿ, ಸ್ವಲ್ಪ ಇದು ಕಮ್ಮಿ ಹಾಕ್ಕೊಂಡು ಮಿಕ್ಸ್ ಮಾಡಿ ಇನ್ನೊಂದು ಸರಿ. ನೋಡಿ ಎಷ್ಟು ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಹಾಗೇನೇ ಈ ಚಿಕನ್ನು ವಿತೌಟ್ ಆಯಿಲು ನೀವು ಮಾಡ್ಕೊಳ್ಳೋ ಹಾಗಿದ್ದು, ಇದಕ್ಕೇನು ನಾವು ಆಯಿಲ್ ಯೂಸ್ ಮಾಡಲ್ಲ. ಈ ಚಿಕನ್ನಲ್ಲಿ ಏನು ಆಯಿಲ್ ಕಂಟೆಂಟ್ ಇರುತ್ತೆ ಅಷ್ಟು ಮಾತ್ರ ಇದರಲ್ಲಿ ಇರುತ್ತೆ. ನಾವು ಎಕ್ಸ್ಟ್ರಾ ಇಂದ ಯಾವುದೇ ಆಯಿಲು ಯೂಸ್ ಮಾಡಲ್ಲ. ಹಾಗಾಗಿ ಇದು ಹೆಲ್ತ್ ಕಾನ್ಷಿಯಸ್ ಇರೋರು ಇದನ್ನು ಆರಾಮಾಗಿ ಮಾಡ್ಕೊಳ್ಬೋದು. ಯಾವುದೇ ರೀತಿ ಅಂದರೆ ಎಕ್ಸ್ಟ್ರಾ ಕ್ಯಾಲೋರಿ ಇದರಲ್ಲಿ ಆ್ಯಡ್ ಆಗೋದಿಲ್ಲ. ಹಾಗೆ ನೋಡಿ ಈ ರೀತಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಬಿಟ್ಟು ಇದನ್ನು minimum half an hour to one hour ನೀವು ಮ್ಯಾರಿನೇಟ್ ಆಗೋದಕ್ಕೆ ಫ್ರಿಜ್ಜಲ್ಲಾದರೂ ಇಡ್ಬೋದು, ಇಲ್ಲ ಹಾಗೇನೇ ಹೊರಗಡೆನಾದರೂ ಇಡ್ಬೋದು. ಇದನ್ನ ಇವಾಗ ಮ್ಯಾರಿನೇಷನ್ ಆಗೋದಕ್ಕೆ ಇಡೋಣ. ಹಾಗೇನೇ ನಾನು ಹಾಕುವಂತಹ ಎಲ್ಲ ರೆಸಿಪಿಗಳು ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಎಲ್ಲರೂ ನನ್ನ Kalkulli creation vlogs ಏನಿದೆ, ಚಾನಲ್ ಏನಿದೆ ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಶೇರ್ ಮಾಡಿ. ಕಮ್ ಮ್ಯಾರಿನೇಟ್ ಆಗಲಿ. ಮ್ಯಾರಿನೇಟ್ ಆದ ತಕ್ಷಣ ನಂತರ ಇದನ್ನು ಹೇಗೆ ಕುಕ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇವಾಗ ನೋಡಿ ಹಾಫ್ ಆ್ಯನ್ ಅವರು ಮ್ಯಾರಿನೇಟ್ ಆಗಿದೆ. ಇವಾಗ ಸ್ಟವ್ ಆನ್ ಮಾಡ್ಕೊಂಬಿಟ್ಟು ಇದನ್ನು ಬೇಯೋದಕ್ಕೆ ಇಡೋಣ. ಇದಕ್ಕೆ ನೀರು ಏನು ಬೇಡ, ಡೈರೆಕ್ಟು ನೀವೇನು ಮ್ಯಾರಿನೇಟ್ ಮಾಡಿದ್ದೀರಾ ಅದನ್ನೇ ಹಾಗೇನೇ ನೀವು ಇದನ್ನು ಬೇಯೋದಕ್ಕೆ ಇಡಬೇಕು. ಅದಕ್ಕೆ ಏನು ಮಾಡಬೇಕು ಅಂದರೆ ಇದಕ್ಕೆ ಸ್ವಲ್ಪ ದಪ್ಪವಾಗಿರುವಂತಹ ಪಾತ್ರೆನ ತಗೋಬೇಕು. ತಳ ದಪ್ಪ ಇರುವಂತಹ ಪಾತ್ರೆನ ತಗೊಳ್ಳಿ. ನಾನ್ ಸ್ಟಿಕ್ ಆದ್ರೂ ಆಗುತ್ತೆ, ಪರವಾಗಿಲ್ಲ. ಇದು ದಪ್ಪ ಪಾತ್ರೆನ ಉಪಯೋಗಿಸಿ. ಇವಾಗ ನಾವು ಸ್ಟವ್ ಆನ್ ಮಾಡಿಕೊಂಡು ಬೇಯೋದಕ್ಕೆ ಬಿಡೋಣ. ಇವಾಗ ನಾನು ಸ್ಟವ್ ಆನ್ ಮಾಡಿದ್ದೀನಿ. ಇದು ಸ್ವಲ್ಪ ಹೊತ್ತು ಹೈ ಫ್ಲೇಮಲ್ಲೇ ಬೇಯೋದಕ್ಕೆ ನೀವು ಬಿಡಬೇಕಾಗುತ್ತೆ. ಲಿಡ್ ಕವರ್ ಮಾಡಬೇಕು, ಯಾಕಂದರೆ ಇದಕ್ಕೆ ನಾವು ಆಯಿಲ್ ಹಾಕದೇ ಇರೋದ್ರಿಂದ ಅದು ಅದಾಗೆ ನೀರು ಬಿಟ್ಕೊಂಡು ಇದು ಕುಕ್ ಆಗಬೇಕು. ಇದು ಇವಾಗ ಲಿಡ್ ಕವರ್ ಮಾಡಿಬಿಟ್ಟು ನಾವು ಬೇಯೋದಕ್ಕೆ ಹೈ ಫ್ಲೇಮಲ್ಲೇ ಸ್ವಲ್ಪ ಹೊತ್ತು ಇಡೋಣ. ಅದಕ್ಕೇ ನೀವು ಪಾತ್ರೆನ ನೋಡಿಕೊಂಡು ತಗೊಳ್ಳಿ, ತಳ ಇಲ್ಲ ಅಂದರೆ ತಳ ಸುಟ್ಟು ಹೋಗುತ್ತೆ, ಯಾಕಂದರೆ ನಾವು ಆಯಿಲ್ ಯೂಸ್ ಮಾಡಿಲ್ವಲ್ಲ ಅದಕ್ಕೇ. ಇವಾಗ ನಾನು ಇದಕ್ಕೆ ಲಿಡ್ ಕವರ್ ಮಾಡಿಬಿಟ್ಟು ಬೇಯೋದಕ್ಕೆ ಬಿಡ್ತೀನಿ. ಇವಾಗ ನೋಡಿ ಇದು ಒಂದು ಐದು ನಿಮಿಷ ನಾನು ಬೇಯಿಸ್ಕೊಂಡಿದ್ದೀನಿ. ಸ್ವಲ್ಪ ಇದು ಬಿಸಿ ತಾಗಿದ ತಕ್ಷಣ ನೀವು ಫ್ಲೇಮನ್ನು ಫುಲ್ಲು ಸಿಮ್ ಮಾಡಿಬಿಡಿ. ಇವಾಗ ನೋಡಿ ಅದರದ್ದೇ ಆಯಿಲು ಬಿಡ್ತಾ ಇದೆ ಸ್ಲೋ ಆಗಿ. ನೀವು ಒಂದೇ ಸರಿ ಫುಲ್ಲು ಹೈ ಫ್ಲೇಮಲ್ಲೇ ಇಟ್ಟರೆ ಅದು ಆಯಿಲು ಬಿಡೋದಿಲ್ಲ. ಅದಕ್ಕೆ ನೀವು ಒಂದು ಸ್ವಲ್ಪ ಇದು ಬಿಸಿ ತಾಗಿದ ತಕ್ಷಣ ಫ್ಲೇಮ್ ಏನಿದೆ ಅದನ್ನು ಫುಲ್ಲು ಸಿಮ್ ಮಾಡಿಬಿಟ್ಟು ಇವಾಗ ನೋಡಿ, ಇದಕ್ಕೆ ನಾನು ಒಂದು ಎರಡು ನೀರುಳ್ಳಿಯನ್ನು ದೊಡ್ಡದಾಗಿ ಈ ರೀತಿ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಹೀಗೇನೆ ಆ್ಯಡ್ ಮಾಡೋಣ ಇದಕ್ಕೆ. ಇದನ್ನೇನು ರೋಸ್ಟ್ ಮಾಡೋದು ಏನು ಬೇಡ. ಈ ರೀತಿ ಅದನ್ನು ಒಂದು ಐದು ನಿಮಿಷ ಚಿಕನ್ನು ಬೆಂದ ತಕ್ಷಣ ಇದನ್ನು ಆ್ಯಡ್ ಮಾಡಿ ಆ್ಯಡ್ ಮಾಡಿಬಿಟ್ಟು ನೋಡಿ, ಇದು ಪಲಾವ್ ಎಲೆ ಅಂತ ಹೇಳ್ತೀವಲ್ಲ ನಾವು ಅದನ್ನು, ಇದು ಜಸ್ಟ್ ಫ್ಲೇವರಿಗಾಗಿ ಇದನ್ನು ಆ್ಯಡ್ ಮಾಡೋಣ. ನಂತರ ಇದಕ್ಕೆ ಒಂದು ಸ್ವಲ್ಪ ಬೇವಿನ ಸೊಪ್ಪು ಬೇವಿನ ಸೊಪ್ಪನ್ನು ಹಾಗೇನೇ ಆ್ಯಡ್ ಮಾಡಿ. ನಿಮಗೆ ಖಾರ ಇನ್ನೂ ಜಾಸ್ತಿ ಬೇಕು ಅಂತಾದರೆ ಒಣಮೆಣಸು ಇರುತ್ತಲ್ಲ, ಅದನ್ನು ಒಂದಿಷ್ಟು ಸಣ್ಣದಾಗಿ ಪೀಸ್ ಮಾಡಿಬಿಟ್ಟು ನೀವು ಆ್ಯಡ್ ಮಾಡ್ಕೋಬೋದು. ಆದರೆ ಇವಾಗಲ್ಲ, ಇದು ಇನ್ನೂ ಒಂದು ಸ್ವಲ್ಪ ಹೊತ್ತು ಕುಕ್ ಆಗಬೇಕು. ಚಿಕನ್ನು ನೋಡಿ ಇದೇ ರೀತಿ ಅದು ಆಯಿಲ್ ಬಿಟ್ಕೊತ ಕುಕ್ ಆಗಬೇಕು. ಇದು ಅದರದ್ದೇ ಆಯಿಲಲ್ಲೇ ಕುಕ್ ಆಗಬೇಕು. ಹಾಗಾಗಿ ನೀವು ಫುಲ್ಲು ಇದು ಸಿಮ್ಮಲ್ಲಿ ಇಟ್ಕೊಂಡು ಇದು ಸ್ವಲ್ಪ ಸ್ಲೋ ಆಗಿ ಕುಕ್ ಆಗುವಂತಹ ಒಂದು ರೆಸಿಪಿ ಇದು. ನಿಮಗೆ ಫಾಸ್ಟಾಗಿ ಇದು ಕುಕ್ ಆಗೋದಿಲ್ಲ, ಯಾಕಂದರೆ ಆಯಿಲೆಲ್ಲ ಏನು ಇರೋದಿಲ್ವಲ್ಲ, ಅದಕ್ಕೇ ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡಿಬಿಡಿ. ಮಿಕ್ಸ್ ಮಾಡಿಬಿಟ್ಟು ಇದನ್ನು ಮತ್ತೆ ಲಿಡ್ ಕವರ್ ಮಾಡಿಬಿಟ್ಟು ಬಿಡೋಣ. ಇದು ಚೆನ್ನಾಗಿ ಕುಕ್ ಆಗಲಿ. ನೀವು ಇದು ಇನ್ನೊಂದು ಸ್ವಲ್ಪ ಹೊತ್ತು ಬೆಂದ ಮೇಲೆ ನೀವು ಉಪ್ಪು ಮತ್ತು ಖಾರನ ಚೆಕ್ ಮಾಡ್ಕೊಳ್ಬೋದು. ಇವಾಗ ಇದನ್ನು ಲಿಡ್ ಕವರ್ ಮಾಡಿಬಿಟ್ಟು ಬೇಯೋದಕ್ಕೆ ಬಿಡೋಣ. ಫ್ಲೇಮ್ ಮಾತ್ರ ಫುಲ್ಲು ಲೋ ಅಲ್ಲಿ ಇಟ್ಕೊಳ್ಳಿ, ಫುಲ್ಲು ಸಿಮ್ಮಲ್ಲಿಟ್ಟು ಇದನ್ನು ಕುಕ್ ಮಾಡಬೇಕು. ಇವಾಗ ನೋಡಿ, ಇದು ನಾನೊಂದು ಫಿಫ್ಟೀನ್ ಮಿನಿಟ್ಸು ಲೋ ಫ್ಲೇಮಲ್ಲಿ ಇದನ್ನು ಬೇಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ನಾವು ಮತ್ತೆ ಒಂದು ಸ್ವಲ್ಪ ಬೇವಿನ ಸೊಪ್ಪು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಇದೀಗ ಕಂಪ್ಲೀಟಾಗಿ ಕುಕ್ ಆಗಿದೆ. ನೀವು ಈ ಟೈಮಲ್ಲೇ ಉಪ್ಪು ಮತ್ತು ಖಾರನ ನೀವು ನೋಡಿಬಿಟ್ಟು ಆ್ಯಡ್ ಮಾಡ್ಕೊಳ್ಳಿ. ಹುಳಿ ಬೇಕಾಗೋದಿಲ್ಲ, ಯಾಕಂದರೆ ನಾವು ಇದಕ್ಕೆ ಸೋಯಾಬೀನ್ ಸಾಸ್ ಹಾಕಿರೋದ್ರಿಂದ ಹುಳಿ ಬೇಕಾಗೋದಿಲ್ಲ. ಈಗ ಲಾಸ್ಟಲ್ಲಿ ಆವಾಗ ನಾವು ಬೆಳ್ಳುಳ್ಳಿ ಕಮ್ಮಿ ಆ್ಯಡ್ ಮಾಡಿದ್ವಲ್ಲ, ಇವಾಗ ನೋಡಿ ಇದನ್ನು ಸ್ವಲ್ಪ ದೊಡ್ಡದಾಗಿನೇ ಕ್ರಷ್ ಮಾಡಿಬಿಟ್ಟು ಪೇಸ್ಟಲ್ಲ ಬೆಳ್ಳುಳ್ಳಿ ಕ್ರಷನ್ನು ನಾನು ಒಂದು ಮೂರು ಟೀ ಸ್ಪೂನಷ್ಟು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಲಾಸ್ಟಲ್ಲಿ ಹಾಕೋದ್ರಿಂದ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿಬಿಟ್ಟು ಇದು ಚೆನ್ನಾಗಿ ಇನ್ನೊಂದು ಎರಡು ನಿಮಿಷ ಬೆಂದರೆ ಇದು ರೆಡಿ ಆಗುತ್ತೆ. ಇಲ್ಲ ನಿಮ್ಗೆ ಇನ್ನೂ ಒಂದು ಸ್ವಲ್ಪ ಇದು ಡ್ರೈ ಆಗಿ ಬೇಕು ಅಂದರೆ ನೀವು ಆಯಿಲ್ ಆ್ಯಡ್ ಮಾಡ್ಕೊಂಡು ಡ್ರೈ ಮಾಡ್ಬೋದು, ಇಲ್ಲ ಅಂದರೆ ಹೀಗೇನೇನು ನೀವು ಡ್ರೈ ಮಾಡ್ಕೊಳ್ಬೋದು. ಇದು ಇವಾಗ ಒಂದೆರಡು ನಿಮಿಷ ಇದನ್ನು ಹೀಗೆ ಬಿಟ್ಟರೆ ಇದು ಆಲ್ಮೋ ರೆಡಿಯಾಗಿದೆ. ಇದನ್ನು ನೀವು ಚಿಕನ್ನು ಬರೀ ಡ್ರೈ ಹೀಗೇನೇನು ಉಪಯೋಗಿಸ್ಬೋದು. ಇಲ್ಲ ಅಂದರೆ ನೀವು ಯಾವುದೇ ಸಾಂಬಾರು, ರಸಮ್ಮು ಯಾವುದ್ರ ಜೊತೆಗೂ ಇದು ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಆಮೇಲೆ ಇದು ಹೆಲ್ದಿ ವರ್ಷನ್ ಆಗಿರೋದ್ರಿಂದ ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗೆಯೇ ಇದನ್ನು ನೀವು ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಹೇಗಾಯಿತು ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆಯೇ ನಾನು ಮುಂದೆನೂ ಸಹ ಇಂತಹ ಅಪರೂಪದ ಅಡುಗೆಗಳನ್ನು ಹಾಕೋದಕ್ಕೆ ಟ್ರೈ ಮಾಡ್ತೀನಿ. Thank you.